ಫ್ರೆಂಡ್ಸ್, ಕದಂಬ ಹೂವಿನ ಮಾಲೆ ನೋಡಿದ್ದೀರಾ? ನೋಡಿ, ಕದಂಬ ಹೂವಿನ ಮಾಲೆ ಎಷ್ಟು ಚಂದ ಆಗ್ತದೆ. ಇದೀಗ ಮುಲ್ಕಿ ಮತ್ತು ಕಟೀಲ್ ದೇವಸ್ಥಾನಕ್ಕೆ ಕೊಡಲಿಕ್ಕೆ ಹೊರಟಿದ್ದಾರೆ.
ತನಕ ಬಂದಿದ್ದಾರೆ. ನಾನು ಮತ್ತೆ ಅವರೀಗ ಸೇವದೇರೆ ತೆಗಿಲಿಕ್ಕೆ ಹೋಗ್ತಾ ಇದ್ದೇವೆ. ಒಂದು ರಾಶಿ ಆಗಿದೆ ಅಂತ ಹೇಳಿದ್ದಾರೆ ಅವರು, ಒಂದು ಕಡೆ ಉಂಟಂತೆ. ಹಾ ಜಾಯ್ತ ಅಮ್ಮೆತ್ತ ಪತ್ರಡೆ ಪಾನಾಡು ಬತ್ತಾತಿ. ಹಾ
100 ग्राम
चार सदस्यले ತಂತು ಸೂವ ದಂಡಾಯಿ आणि कुडको आणि ನೀಳಿ ನೀಳಿ ಮಳೆ ತುದ್ದಿ ಎತ್ತೆ ಪೋಯ ಅಶೆ करून कडकनवा.
ಎಲ್ಲರಿಗೂ ನಮಸ್ಕಾರ. Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇದು ಲಾಸ್ಟ್ ಸಂಡೇ ವ್ಲಾಗನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನನಗೆ ವಾಯ್ಸ್ ಓವರ್ ಮಾಡೋಣ ಅಂತ ಹೇಳಿದರು, ವೀಡಿಯೋ ಎಡಿಟ್ ಮಾಡುವಾಗ ವಾಯ್ಸ್ ಸರಿ ಇರಲಿಲ್ಲ ಅಂತ ಹೇಳಿದರೆ ಶೀತ ಕೆಮ್ಮು ಇದೇ ಆಯಿತು. ಮೊನ್ನೆಯಿಂದ ಜ್ವರ ಇತ್ತು. ಒಂದಿನ ಹೋಟ್ಲು ಕೂಡ ಲಾಸ್ಟ್ ಮೊನ್ನೆ ಥರ್ಸ್ಡೇ ಕ್ಲೋಸ್ ಮಾಡಿದ್ದೆ ಕೂಡ ಈ ವೀಕಲ್ಲಿ, ನಿನ್ನೆಲ್ಲ ಮೊನ್ನೆ. ಹಾಗೆ ಮಕ್ಕಳಿಗೂ ಅಷ್ಟೇ 4-5 ದಿನದಿಂದ ವೈರಲ್ ಇನ್ಫೆಕ್ಷನ್ ಜ್ವರ ಅಂತ ಅದೇ ಆಯಿತು. ಹಾಗೆ ನನಗೆ ವೀಡಿಯೋಗೆ ವಾಯ್ಸ್ ಹಾಕ್ಲಿಕ್ಕೂ ಆಗಲಿಲ್ಲ, ಎಡಿಟ್ ಮಾಡಲಿಕ್ಕೂ ಆಗಲಿಲ್ಲ, ಏನಿಲ್ಲ. ಹಾಗೆ ಇವತ್ತು ನಿಮ್ಮ ಜೊತೆ ಒಳ್ಳೆ ಒಂದು ಮೆಂತೆ ರೈಸಿನ ರೆಸಿಪಿ ಶೇರ್ ಮಾಡ್ತಾ ಇದ್ದೇನೆ. ಮೊನ್ನೆ ಸಂಡೇ ನಾನು ಮೆಥಿ ರೈಸ್ ಮಾಡಿದ್ದೆ. ಮೆಂತೆ ಸೊಪ್ಪಿನ ರೆಸಿಪಿ ಆಲ್ರೆಡಿ ವಂದನಕ್ಕನ ಸಾಧನೆಯ ವಿಡಿಯೋ ಅಂತೇಳಿ ಅದರಲ್ಲಿ ನೀವು ನೋಡಿರ್ಬೋದು. ಇಲ್ಲಿ ಮೆಂತೆ ಸೊಪ್ಪನ್ನು ಚಂದ ಮಾಡಿ ಒಂದು ಕಟ್ಟು ತಂದು ಬಿಡಿಸಿಟ್ಟಿದ್ದೇನೆ. ಹಾಗೆ ಅದಕ್ಕೆ ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಇಷ್ಟು ಪೂರ ಹಾಕೋದಿಲ್ಲ, ಸ್ವಲ್ಪ ಇಡ್ತೇನೆ. ಹಾಗೆ ಬಾಸ್ಮತಿ ಅಕ್ಕಿ 1.5 ಗ್ಲಾಸಷ್ಟು ತಗೊಂಡಿದ್ದೇನೆ. ಇದನ್ನು 15 ನಿಮಿಷಗಳ ಕಾಲ ನೀರಲ್ಲಿ ನೆನೆ ಹಾಕಿದ್ದೇನೆ. ಸೋನಾ ಮಸೂರಿಯಲ್ಲೂ ಮಾಡ್ಬೋದು, ಬಾಸ್ಮತಿಯಲ್ಲಿ ಮಾಡೋಣ ಅಂತ ಮಾಡಿದೆ. ಹಾಗೆ ಒಂದು ಸಣ್ಣ ಪ್ಲೇಟಲ್ಲಿ ಅರ್ಧ ತುಂಡು ಶುಂಠಿ, ಒಂದು ಹಸಿಮೆಣಸು, ಸ್ವಲ್ಪ ಕಾಳುಮೆಣಸು, ಬೆಳ್ಳುಳ್ಳಿ, ಇದು ಸ್ವಲ್ಪ ಕ್ರಷ್ ಮಾಡಿ ತರಬೇಕು 4 ಬಗೆ ಕೂಡ. ಹಾಗೆ ಈಗ ಕುಕ್ಕರಲ್ಲಿ ಮೊದಲಿಗೆ ಬೆಣ್ಣೆ ಹಾಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು 2 ಈರುಳ್ಳಿ ಬೇಕು, ಹಾಗೆ ಒಂದು ಟೊಮೆಟೊ ಇದ್ದರೂ ಆಗುತ್ತೆ. ಇವಾಗ ಕುಕ್ಕರಲ್ಲಿ ಮೊದಲಿಗೆ ಬೆಣ್ಣೆ ಹಾಕ್ಕೊಂಡು ಅದರಲ್ಲಿ ಇಲ್ಲ ಎಣ್ಣೆ ಹಾಕ್ಕೊಳ್ಬೋದು, ತುಪ್ಪನೂ ಹಾಕ್ಕೊಳ್ಬೋದು, ನಿಮ್ಗೆ ಯಾವ್ದು ಇಷ್ಟ ಅದನ್ನು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ ಫ್ಲೇಮ್ ಮಾತ್ರ. ಅದೇ ರೀತಿ 2 ಈರುಳ್ಳಿ ಸಣ್ಣದಾಗಿ ಚಾಪ್ ಮಾಡಿರುವಂಥದ್ದು ಇದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ನಾನಿಲ್ಲಿ ಹೇಳ್ದೆ ಅಲ್ಲ, ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ನೋಡಿ ಇಷ್ಟು ಇದನ್ನು ಚೆಂದ ಮಾಡಿ ತೊಳೆದಿಟ್ಟಿದ್ದೇನೆ. ಮೆಂತ್ಯ ಸೊಪ್ಪು ದಂಟೆಲ್ಲ ತೆಗೆದು ಸೊಪ್ಪು ಮಾತ್ರ ಬರೀ ಆರಿಸಿಕೊಂಡಿರುವಂಥದ್ದು. ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟು ಮಿಕ್ಕಿದೆ. ಹಾಗೆ ಅದಕ್ಕೆ ಎಷ್ಟು ಬೇಕು ಕಾಲ್ವಾಶಿ, ಅಂದರೆ ಒಂದು ಕಟ್ಟಿನ ಅರ್ಧ ಭಾಗ ಹಾಕಿದರೆ ಆಯಿತು. ಈಗ ಮೆಂತ್ಯ ಸೊಪ್ಪು ಒಂದು ಕಟ್ಟು ತಗೊಳ್ಳೋದ್ರೆ ಅರ್ಧ ಕಟ್ಟು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಅದೇ ರೀತಿ ಒಂದು ಟೊಮೆಟೊ ಸಣ್ಣದಾಗಿ ಹೆಚ್ಚಿರುವಂಥದ್ದು ಇದನ್ನು ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದು ಪೌಡ್ರ್ ಯಾವುದು ಗೊತ್ತುಂಟ, ಇವಾಗ ಇದು ಟ್ರೆಂಡ್ ಬರ್ತಾ ಉಂಟಲ್ಲ, ಟೆಂಟೆ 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 ಡಂಟ, ಅದೇ ಇದು ಹಳದಿ ಅರಶಿನ, ನಮ್ಮ ಈ ಟರ್ಮರಿಕ್ ಪೌಡರ್. ಹಾಗೆ ಭಯಂಕರ ರೈಸ್ ಇದೆಲ್ಲ ಮಾತ್ರ ಟ್ರೆಂಡಲ್ಲಿ. ಹಾಗೆ ಇದು ನೋಡಿ ಕ್ರಷ್ ಮಾಡಿ ತಂದಿರುವಂಥದ್ದು ಶುಂಠಿ, ಬೆಳ್ಳುಳ್ಳಿ, ಅದೇ ರೀತಿ ಕಾಳುಮೆಣಸು ಮತ್ತು ಹಸಿಮೆಣಸು, ಇದು 4 ಕೂಡ ಇಲ್ಲಿ ಕ್ರಷ್ ಮಾಡಿಬಿಟ್ಟು ಹಾಕಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಹಸಿಮೆಣಸು ಜಾಸ್ತಿ ಹಾಕ್ಕೊಳ್ಳಿ, ನಾನು ಮಕ್ಕಳು ತಿನ್ನೋದಕ್ಕೋಸ್ಕರ ಇಷ್ಟೇ ಹಾಕಿರುವಂಥದ್ದು. ಅದೇ ರೀತಿ ಇಲ್ಲಿ ಸಣ್ಣದಾಗಿ ಹೆಚ್ಚಿರುವಂಥ ಎರಡೂ ಬಗೆಯ ಸೊಪ್ಪುಗಳು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎರಡನ್ನೂ ಕೂಡ ಹಾಕಿ ಚೆಂದ ಮಾಡಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದು ಏನಿಲ್ಲ, 2 ನಿಮಿಷನೂ ಬೇಕಂತಿಲ್ಲ, ಈ ರೀತಿ ಮಗುಚ್ತಾ ಇದ್ದರೆ ಇಲ್ಲೇ ಅದು ಸ್ವಲ್ಪ ಬಾಡಿ ಹೋಗಿ ಎಷ್ಟು ಸ್ವಲ್ಪ ಆಗುತ್ತೆ ಅಂತ ನೀವೇ ನೋಡಿ. ಸೊಪ್ಪು ಆ್ಯಕ್ಚುಲಿ ಹಾಕ್ಬೋದಿತ್ತು, ನಾನು ಕೊನೆಯಲ್ಲಿ ನೋಡುವಾಗ ನನಗೆ ಅನ್ನಿಸ್ತು. ಹಾಗೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನನ್ನ ಈ ವಂದನಕ್ಕ ಅವರದ್ದೊಂದು CA ಮಾಡಿರುವಂಥ ಒಂದು ಸಾಧನೆ ವಿಡಿಯೋ ಅಂತ ಮಾಡಿದ್ದೆಲ್ಲ, ಅದರಲ್ಲಿ ಅವರು ಯಾವಾಗಲೂ ಹೆಚ್ಚಾಗಿ ವಾರಕ್ಕೆ ಒಂದೆರಡು ಸಲ ಆದರೂ ಅವರ ಮನೇಲಿ ಮೆಂತೆ ರೈಸ್ ಅವರು ಮಾಡ್ತಾ ಇರ್ತಾರೆ. ಹಾಗೆ ಇದಕ್ಕೆ ಅಡಿಷನಲ್ ಆಗಿ ನಾನಿಲ್ಲಿ ಫ್ರೋಝನ್ ಬಟಾಣಿಯನ್ನು ತಗೊಂಡಿದ್ದೇನೆ. ನೋಡಿ, ಈ ರೀತಿ ಚೆಂದ ಮಾಡಿ ಬಟಾಣಿಯನ್ನು ಕೂಡ ಒಮ್ಮೆ ಫ್ರೈ ಮಾಡ್ಕೊಳ್ಳಿ. ಹಾಗೆ ಮೆಂತೆ ರೈಸ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಯಿತಾ. ತುಂಬ ಇದರಲ್ಲಂದರೆ ಇರುವಂಥದ್ದೆಲ್ಲ ಹೆಲ್ದಿಯೇ ಅಂತ ಹೇಳ್ಬೋದು. ಮೆಂತೆ ಸೊಪ್ಪು ಇರ್ಬೋದು, ಕೊತ್ತಂಬರಿ ಸೊಪ್ಪು ಇರ್ಬೋದು, ಬಟಾಣಿ ಇರ್ಬೋದು. ಮಕ್ಕಳು ತುಂಬ ಚೆಂದ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯಲ್ಲಂತೂ ಮೆಂತೆ ರೈಸ್ ನಾನು ಕೂಡ ಹೆಚ್ಚಾಗಿ ಯೂಶ್ವಲಿ ಸಂಡೇಸ್ ಎಲ್ಲ ರೈಸ್ ಐಟಮ್ ಮಾಡುವಂಥದ್ದು. ಈಗ ಫ್ರೈ ಆಗ್ತಾ ಬಂತಲ್ವ, ಹಾಗೆ ಇದಕ್ಕೆ ನಾನೀಗ ರುಚಿಗೆ ತಕ್ಕ ಉಪ್ಪನ್ನು ಹಾಕ್ತಾ ಇದ್ದೇನೆ. ಸೋನಾ ಮಸೂರಿ ಅಕ್ಕಿಯಲ್ಲಿಯೂ ಫಸ್ಟ್ ಕ್ಲಾಸ್ ಆಗಿ ಆಗ್ತದೆ. ಡಬಲ್ ಎಲಿಫೆಂಟ್ ತಗೊಳ್ಳಿ, ಸೂಪರ್ ಆದಂಥ ಸೋನಾ ಮಸೂರಿ ಅಕ್ಕಿ, ಅದು ತುಂಬ ಚೆನ್ನಾಗಾಗುತ್ತೆ ರೈಸ್ ಐಟಮ್. ಬಟ್ ತಂದದಿರಲಿಲ್ಲ, ಅದಕ್ಕೆ ನಾನಿಲ್ಲಿ ಬಾಸ್ಮತಿ ಅಕ್ಕಿಯನ್ನು ಇವತ್ತು ಹಾಕಿದ್ದು ಅಷ್ಟೇ, ಬೇರೆ ಏನಿಲ್ಲ. ನೋಡಿ, ಇವಾಗ ಬಾಸ್ಮತಿ ಅಕ್ಕಿದು 15 ನಿಮಿಷ ನೆಂದಿದೆ. ಹಾಗೆ ಚೆಂದ ಮಾಡಿ ತೊಳೆದು ಈ ಅಕ್ಕಿಯನ್ನು ಹಾಕಿ ನಾನಿಲ್ಲಿ ಕುಕ್ಕರಿಗೆ ನೀರನ್ನು ಹಾಕೊಳ್ತೇನೆ. ಒಂದಕ್ಕೆ 1.5 ಗ್ಲಾಸಷ್ಟು ನೀರು, ಒಂದು ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸಷ್ಟು ನೀರಿನ ಅಳತೆಯಲ್ಲಿ ಇಲ್ಲಿ 1.5 ಗ್ಲಾಸ್ ತಗೊಂಡದಲ್ಲ, ಹಾಗೆ 2.25ರಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಇದನ್ನು ಸ್ವಲ್ಪ ನೀರನ್ನು ಹಾಕಿ ಯಾವಾಗಲೂ ಕುಕ್ಕರ್ ಲಿಡ್ ಮುಚ್ಚುವ ಕ್ರಮ ಹೇಳ್ತಾ ಇರ್ತೇನೆ, ನಿಮಗೆ ನೋಡಿರ್ಬೋದು. ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದ ಮೇಲೆ ಇಲ್ಲಿ ಮುಚ್ಚಳವನ್ನು ಮುಚ್ಚಿ ಮತ್ತು ಬಾಸ್ಮತಿ ಅಕ್ಕಿ ಆದದ್ರಿಂದ 2 ವಿಸಿಲ್ ಕೂಗಿಸ್ಕೊಳ್ತೇನೆ. ಇಲ್ಲಾಂದರೆ ನಾನೊಂದು ಯೂಶ್ವಲಿ 3 ವಿಸಿಲ್ ಕೂಗಿಸಿಕೊಳ್ಳುವಂಥದ್ದು. ಹಾಗೆ ಇಲ್ಲಿ ಬೆಲ್ಲದ ಕಾಫಿ ಮಾಡ್ತಾ ಇದ್ದೇನೆ. ನಿಮ್ಗೆ ಹೇಗೂ ಗೊತ್ತು, ನಮ್ಮ ಮನೇಲಿ ಯಾವಾಗ ನೋಡಿದ್ರು ಬೆಲ್ಲದ ಕಾಫಿ. ಹಾಗೆ ಸಕ್ಕರೆ ತರುವಂಥದ್ದು ಭಾರಿ ಕಡಿಮೆ ಆಯಿತಾ ಅಂತ ಯಾವಾಗಲೂ ಹೇಳ್ತಾ ಇರ್ತೇನೆ. ಹಾಗೆ ಇಲ್ಲಿಗ ಬೆಲ್ಲದ ಕಾಫಿ ಕೂಡ ನಮ್ಮದು ರೆಡಿ ಆಯಿತು. ಸಂಡೇ ಅಂದರೆ ಆಯಿತು ಮಾರ್ರೆ, ಸ್ವಲ್ಪ ಉದಾಸೀನದಾಗೆ ದಿನ. ಮತ್ತೆಂತ ಗೊತ್ತುಂಟ, ಕೆಲಸ ಅಂತೂ ವಿಪರೀತ ತುಂಬ ಇರ್ತದೆ. ಅಂದರೆ ಒಂದು ವಾರದಲ್ಲಿ ಒಂದು ದಿನ ನನಗೆ ಸಿಗುವುದಲ್ಲ. ಈಗ ಮನೆ ಕ್ಲೀನಿಂಗ್ ಮಾಡೋದು, ಅದೇ ರೀತಿ ಎಲ್ಲ ಬೆಡ್ಶೀಟ್ ಹಾಕಿ ಒಗೆಯುವಂಥದ್ದು, ಮತ್ತು ಹೀಗೆ ಮನೆ ಕೆಲಸಕ್ಕೆ ಅಂತ ಹೇಳಿ ಬರ್ತಾರೆ ಒಬ್ಬರು. ಆದರೂ ಉಳಿದ ಕೆಲಸ ಎಲ್ಲ ತುಂಬ ಇರ್ತದೆ, ಕ್ಲೀನಿಂಗ್ ಎಲ್ಲ ಮಾಡ್ತಾ ಇರ್ತೇನೆ. ಅದೇ ರೀತಿ ಇದು ನೋಡಿ ರಬ್ಬರ್ ಬ್ಯಾಂಡ್, ನನ್ನ ಮಗಳು ಅವಳ ರಬ್ಬರ್ ಬ್ಯಾಂಡ್ ನನಗೆ ಜುಟ್ಟು ಹಾಕಿ ಬಿಟ್ಟಿದ್ದಾಳೆ ಚೆಂದ ಮಾಡಿ ಬೆಳಿಗ್ಗೆ. ಹಾಗೆ ಇದನ್ನೇ ಹಾಕ್ಕೊಳ್ಬೇಕು ಇವತ್ತು ಅಂತ ಹೇಳಿದ್ದಾಳೆ. ನಾನು ಹೇಳಿದ್ದೇನೆ, ಹೋಟ್ಲಿಗೆ ಹೋಗುವ ದಿನ ನನಗೆ ಹಾಕಲಿಕ್ಕೆ ಆಗೋದಿಲ್ಲ, ಇವತ್ತು ಹಾಕ್ಕೊಳ್ತೇನೆ ಬೇಕಾದರೆ ಅಂತ ಹೇಳಿದೆ. ರಬ್ಬರ್ ಬ್ಯಾಂಡ್ ಅವಳ್ದದು. ಹಾಗೆ ಈಗ ನಮ್ಮದು ಮೆಂತೆ ರೈಸ್ ರೆಡಿ ಆಯಿತು. ದೊಡ್ಡಮ್ಮ ಬಂದು ಕೇಳ್ತಾ ಇದ್ದಾರೆ, ಪಲಾವ್ ಮಾಡಿದ್ದ ಎಂತ ಅದು ಅಂತ. ಹಾಗೆ ಮೆಂತೆ ರೈಸ್ ಹೇಳಿದೆ. ಅದೇ ರೀತಿ ಸುಜಾತಕ್ಕನಿಗೊಂದು ಕಾಲ್ ಮಾಡ್ತಾ ಇದ್ದೆ, ಯಾಕಂದರೆ ಸೋಮವಾರ ನಮಗೆ ಹೋಟೆಲಿಗೆ ಪತ್ರೊಡೆ ಮಾಡಲಿಕ್ಕೆ ಇರ್ತದೆ ಹೆಚ್ಚಾಗಿ. ಅದಕ್ಕೋಸ್ಕರ ನಾವು ಕೆಸುವಿನೆಲೆ ತೆಗಿಲಿಕ್ಕೆ ಹೋಗುವ ಅಂತ ಹೇಳಿದ್ದೆ ಅವ್ರ ಹತ್ರ. ಅವರೆಲ್ಲೋ ಕೆಸುವಿನೆಲೆ ಉಂಟಂತ ಹೇಳಿದರು. ಹಾಗೆ ಅವ್ರಿಗೆ ಕಾಲ್ ಮಾಡ್ತಾ ಇದ್ದೆ. ನೋಡಿ, ಈಗ ನಮ್ಮ ಮೆಂತೆ ರೈಸ್ ಅಷ್ಟರಲ್ಲಿ 2 ವಿಸಿಲ್ ಆಗಿ ಎಷ್ಟು ಉದುರುದ್ರಾದ ಮೆಂತೆ ರೈಸ್ ರೆಡಿಯಾಗಿದೆ. ಖಂಡಿತವಾಗಿಯೂ ಈ ಸಿಂಪಲ್ ಆದ ರೆಸಿಪಿ, ಏನಿಲ್ಲ, ಹೆಲ್ದಿ ಆದಂಥದ್ದು. ಇದಕ್ಕೆ ಸಲಾಡ್ ಬೇಕಂತಿಲ್ಲ, ಒಂದು ಸಣ್ಣ ಭಾಗ ಲಿಂಬೆ ಹಣ್ಣಿದ್ರೆ ಆಯಿತು. ಇದನ್ನು ಹಾಕಿ ತಿಂದರೆ ಸೂಪರಾಗಿರುತ್ತೆ. ಮೊಸರು ಕೂಡ ಬೇಡ, ತುಂಬ ಟೇಸ್ಟ್ ಆಯಿತಾ, ತುಂಬ ಚೆನ್ನಾಗಿರುತ್ತೆ. ಖಾರ ಮಾಡಿ ನೀವು ಮಾತ್ರ ಮಾಡುವಾಗ, ನಾನಂದರೆ ಮಕ್ಕಳು ತಿನ್ನಬೇಕಲ್ಲ, ಅದಕ್ಕೆ ಅಷ್ಟು ಖಾರ ಮಾಡಲಿಲ್ಲ. ನೀವು ಹಸಿಮೆಣಸನ್ನು ಜಾಸ್ತಿ ಹಾಕ್ಕೊಳ್ಳಿ.
ಮೆಣಸಿನ ಹುಡಿ ಎಲ್ಲ ಹಾಕಿದರೆ ಚೆನ್ನಾಗಾಗೋದಿಲ್ಲ, ಕಾಯಿ ಮೆಣಸೆಲ್ಲ ಇದು ಒಳ್ಳೆಯದಾಗುವಂಥದ್ದು. ಹಾಗೆ ನಮ್ಮ ಬಿಸಿ ಬಿಸಿಯಾದ ಮೆಂತೆ ರೈಸ್ ಸಕ್ಕತ್ತಾದ ಒಂದು ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು ಖಂಡಿತವಾಗಿಯೂ. ಸೋನಾ ಮಸೂರಿಯಲ್ಲೂ ಒಳ್ಳೆಯದಾಗುತ್ತೆ, ಅದೇ ರೀತಿ ಬಾಸ್ಮತಿಯಲ್ಲೂ ಸೂಪರಾಗಿ ಆಗುತ್ತೆ. ನೋಡಿ ಎಷ್ಟು ಟೇಸ್ಟಿಯಾದಂಥ, ಆಹಾ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಸಖತ್ತಾಗಿರುವಂಥ ಮೆಂತೆ ರೈಸ್ ರೆಡಿಯಾಗಿದೆ. ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ಕೊನೆಯಲ್ಲಿ ಒಂದು ಸ್ವಲ್ಪ ಲಿಂಬೆಹಣ್ಣನ್ನು ಈ ರೀತಿ ಹಿಂಡುವಂಥದ್ದು, ಸ್ಪೂನ್ ಹಾಕುವಂಥದ್ದು, ಹಾಗೇ ಬಾಯಿಗಿಡ್ತಾ ಹೋದರೆ ಆಯಿತು. ಹೇಗೆ ಪ್ಲೇಟ್ ಖಾಲಿ ಆಗುತ್ತಂತ ನಿಮಗೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೊಂದು ಗರಂ ಮಸಾಲ ಎಲ್ಲ ಹಾಕಿದರೆ ಚೆನ್ನಾಗಿರೋದಿಲ್ಲ. ಕೆಲವರು ಚಕ್ಕೆ ಲವಂಗ ಅದೆಲ್ಲ ತುಂಬ ಗರಂ ಮಸಾಲ ಹಾಕಿ ಮಾಡ್ತಾರೆ, ಬಟ್ ತುಂಬ ಚೆನ್ನಾಗಿರೋದಿಲ್ಲ.
ಇವತ್ತೆಲ್ಲ ಸ್ಪೆಷಲ್ ಅಡುಗೆ ಇದೆ. ನಮ್ಮ ಅಂಗಡಿಗೆ ಕಣಿಲೆ ಬಂದಿದೆ, ಹಾಗೆ ನನ್ನ ಹಸ್ಬೆಂಡ್ ಕಣಿಲೆ ತಗೊಂಡು ಬಂದಿದ್ರು. ಹಸಿ ಬೀನ್ಸ್ ಬೀಜ ಅದನ್ನು ಮತ್ತು ಕಣಿಲೆಯನ್ನು ಹಾಕಿಬಿಟ್ಟು ಒಂದು ಒಳ್ಳೆ ಸಾಂಬಾರು ಮಾಡಲಿಕ್ಕೆ ಉಂಟು. ಹಾಗೆ ಪತ್ತೋಳಿ ಮಾಡುವ ಅಂತ ಎಣಿಸಿದ್ದೇನೆ, ನೋಡುವ ಹೇಗೆಲ್ಲ ಆಗುತ್ತೆ ಅಂತ ಹೇಳಿ. ಈ ಕಡೆಯಿಂದ ಮಕ್ಕಳದ್ದು ಓದಿಸೋದು ಬರ್ಸೋದು ಅದು ಕೂಡ ಇದೆ. ಓಕೆ, ಬನ್ನಿ ಸಂಡೇ ವ್ಲಾಗನ್ನು ನೋಡಿ ಎಂಜಾಯ್ ಮಾಡಿ. ಎಂತ ಮಾಡೋದು ಅದು? ಓ, ಇದು ನಿಂದು ಗಾಡಿಯಲ್ಲಿ ತರೋದು ಅಲ್ಲಿಂದ ಗೇಟ್ ಹತ್ರ ಇದ್ದದ್ದ ನಿನ್ನೆ ಆಡುವಾಗ? ಸಂಜೆ ಆಟ ಆಡ್ಲಿಕ್ಕೆ ಈಗಲೇ ರೆಡಿ ಮಾಡೋದ ಬೆಳಿಗ್ಗೆ? ಬಾ, ತಿಂಡಿ ತಿನ್ನು. ಈಗ ಇನ್ನು ತಿಂಡಿ ತಿನ್ನಲಿಕ್ಕೆ ಬರಬೇಕಲ್ಲ ನೀನು, ಮತ್ತೆ ಆಟ ಆಡು. ಬಾ, ಕಾಫಿ ಕುಡಿಲಿಕ್ಕೆ ಬಾ. ಸಂಧ್ಯಾ ವಂದನೆ ಎಲ್ಲ ಆಯ್ತಲ್ಲ? ಮೆಂತೆ ರೈಸ್ ಮಾಡಿದ್ದೇನೆ ಆಯಿತಾ, ಇವತ್ತಿನ ಸ್ಪೆಷಲ್. ಹಾಂ, ಡಿಂಕಿ ನಿದ್ದಲೆ ಹೋತೆ. ನಾವು ಸುಣಲೆ ವಚನಾಕ. ಡಿಂಕಿ ಹಂಗೆ ಪಳ್ಗೋ ಡಿಂಕಿ ಹಾಸ್ಗೋ ಹಾಸ್ 100 ಗ್ರಾಮ್ಸ್ ಹಾಸ್ಕ ಎಣ್ಣ ಅನ್ಮಳಲ್ಲ ಹಾಸ್ಗೋ ಸುಣಲೆ ಹೊತ್ನಾಕ ಎಕ್ಸ್ ಗಾಲ್ ಬಸ್ಲೆ ಪಳ ಡಿಂಕಿ.
100 ಗ್ರಾಮ್
ಸಕ್ಕನವರ ಮನೆಯಲ್ಲಿ ವರ್ಷವೂ ಆಗುವಂತ ಕದಂಬ ಹೂವನ್ನ ನೀವು ನೋಡ್ತಾ ಇರ್ತೀರಿ.
ನೋಡಿ, ಇದು ಅವರ ಮನೆಯಲ್ಲಿ ಆದಂಥ ಹೂವು, ಕದಂಬ ಹೂವು. ಅಕ್ಕನ ಮನೆಯವರ ಒಂದು ವಿಡಿಯೋವನ್ನು ನಾನು ಸುಮಾರು ಸಲ ನಿಮಗೆ ಫುಲ್ ವೀಡಿಯೋವನ್ನೇ ಮಾಡಿ ಹಾಕಿದ್ದೇನೆ. ದೊಡ್ಡ ಮರದ್ದು ಫುಲ್ಲೆಲ್ಲ ಲಾಸ್ಟ್ ಲಾಸ್ಟ್ ಇಯರ್ ಹಾಕಿದ್ದೇನೆ, ಅದರ ಲಾಸ್ಟ್ ಇಯರ್ ಹಾಕಿದ್ದೇನೆ, ನೀವು ನೋಡಿರ್ಬೋದು ಅದು. ಹಾಗೆ ಅವರೀಗ ಮುಲ್ಕಿಗೆ ಮತ್ತು ಕಟೀಲಿಗೆ ಹೂವಿನ ಮಾಲೆಯನ್ನು ಕೊಡಲಿಕ್ಕೆ ಹೊರಟಿದ್ದರು. ಹಾಗೆ ಅವರು ಅದನ್ನು ಮಾಲೆ ಮಾಡಿದ್ದಾರೆ. ನೋಡಿ, ನಾನು ಹೇಳಿದಲ್ಲ, ಸಂಡೆ ಅಂದರೆ ಒಂದು ಚೂರು ನನಗೆ ಪುರ್ಸೋತಿಲ್ಲ. ಅಡಿಗೆದ್ದು ಮೂರ್ನಾಲ್ಕು ಬಗೆ ಮಾಡ್ತಾ ಇರ್ತೇನೆ ಏನಾದರೂ ಮನೆಯಲ್ಲೂ ಅಷ್ಟೇ. ಅಡಿಗೆ ಅಂದರೆ ನನಗೊಂದು ತುಂಬ ಇಷ್ಟ ಆಯಿತಾ ಮಾಡುವಂಥ, ತುಂಬ ಇಂಟ್ರೆಸ್ಟ್. ನಂದು ಫೇವ್ರೇಟ್ ಪ್ಲೇಸ್ ಯಾವಾಗಲೂ ಹೇಳ್ತೇನೆ ಕಿಚನ್ ಅಂತ. ಎಂಥದೇ ಹೇಳಿ ಮಕ್ಕಳು ಕೂಡಲೇ ಮಾಡಿಕೊಡ್ತೇನೆ ನಾನು ಮಾತ್ರ.
ಹಾಗೆ ಬೆಕ್ಕಿನ ಮರಿ ಇತ್ತು, ಹೋದ ವ್ಲಾಗಲ್ಲಿ ನೀವು ನೋಡಿರ್ಬೋದು. 4 ಬೆಕ್ಕಿನ ಮರಿ ಇತ್ತಲ್ಲ, 2 ಬೆಕ್ಕಿನ ಮರಿ ಕೊಟ್ಟದ್ದು ಸೀದಾ ನಾನು ಇಂದಿರಕ್ಕನಿಗೆ. ಹಾಗೆ ಎಲ್ಲ ಗಲೀಜು ಮಾಡಿ ಹಾಕ್ತದೆ, ನನಗೆ ಅದು ಆಗೋದಿಲ್ಲ. ಅವುಗಳಿಗೆ ನೋಡಿ ಮನೆ ಒಳಗೆ ಪ್ರವೇಶವಿಲ್ಲ. ಇಲ್ಲಿ ಯುಟಿಲಿಟಿ ರೂಮ್ ಇದೆ ನಮ್ಮದು, ಅದರಲ್ಲಿ ಮಾತ್ರ ಅವುಗಳಿಗೆ ಪ್ರವೇಶ, ಒಳಗೆ ಬರಲಿಕ್ಕಿಲ್ಲ. ಅಲ್ಲಿ ಕೋಣೆಯಲ್ಲಿ ಮಾತ್ರ ಇರುವಂಥದ್ದು ಅವರಿಗೆ, ಅಲ್ಲೇ ಫುಡ್ ಹಾಕಿ ಅಲ್ಲೇ ಬಿಡುವಂಥದ್ದು. ಇಲ್ಲ ಮಕ್ಕಳೆಲ್ಲ ಮನೆ ಒಳಗೆ ತಂದು ಬಿಡ್ತಾರೆ ಅದನ್ನು, ನನಗೆ ಆಗೋದಿಲ್ಲ ಅದು. ಹಾಗೆ ನನಗೂ ಸಹ ಇದು ಎಂತ ಬೆಕ್ಕಿನ ಮರಿ ಅಂತೆಲ್ಲ ಹೇಳಿದರೆ ತುಂಬ ಇಷ್ಟ ಇತ್ತು ಮದುವೆಗೆ ಮುಂಚೆ, ನಾಯಿ ಮರಿ ಬೆಕ್ಕಿನ ಮರಿ. ಮದುವೆ ಆದಮೇಲೆ ಎಲ್ಲ ಎಂತ ಇಲ್ಲ, ಈ ಮಕ್ಕಳಂತೂ ಆದಮೇಲೆ ಬೇಡವೇ ಬೇಡ ಅದೆಲ್ಲ ಅಂತ ಆಗುತ್ತೆ. ಹಾಗೆ ಓಕೆ, ಈಗ ಅನ್ನಕ್ಕೆಲ್ಲ ಇಟ್ಟಾಯಿತು. ಇನ್ನು ದೊಣ್ಣೆ ಮೆಣಸು, ದಪ್ಪ ಮೆಣಸಿನ್ಕಾಯಿದು ಸಣ್ಣ ಸಣ್ಣ ದಪ್ಪ ಮೆಣಸಿನ್ಕಾಯಿ ನೀವು ನೋಡಿದ್ದೀರಿ ಲಾಸ್ಟ್ ಟೈಮ್ ಫ್ರೈ ಮಾಡಿದ ರೆಸಿಪಿ. ಅದೇ ರೀತಿ ನಾನು ಹೇಳಿದೆ ಹಸಿ ಬೀನ್ಸ್ ಬೀಜ ಇದೆ ಅಂತೇಳಿ. ಇದಕ್ಕೀಗ ಒಂದು ಮಸಾಲೆ ಮಾಡ್ತಾ ಇದ್ದೇನೆ. ಇಲ್ಲಿ ಕಣಿಲೆ ಮತ್ತು ಹಸಿ ಬೀನ್ಸ್ ಬೀಜ ಹಾಕಿ ಸಾಂಬಾರು ಮಾಡುವಂಥದ್ದು. ಅದಕ್ಕೆ ನೋಡಿ ಸ್ವಲ್ಪ ಹುಣಸೆ ಹುಳಿ ಮತ್ತು ಖಾರ ಇದ್ದರೆ ಚೆನ್ನಾಗಿರುತ್ತೆ. ಇದು ಹಿಂಗ ಉದ್ದ ಅಂತ ಮಾಡ್ತಾ ಇದ್ದೇನೆ, ಹಿಂಗಿನ ನೀರು ಹಾಕಿ. ಹಾಗೆ ಒಂದು 12ರಿಂದ 15 ಇಲ್ಲಿ ಬ್ಯಾಡಗಿ ಮೆಣಸು ಹುರಿದದ್ದು, 2 ಊರ ಮೆಣಸು ಹುರಿದದ್ದು, ಅದೇ ರೀತಿ ಒಂದು ತೆಂಗಿನಕಾಯಿಯ ತುರಿ, ಸ್ವಲ್ಪ ಅರಶಿನ, ಇದಿಷ್ಟನ್ನು ಹಾಕ್ತಾ ಇದ್ದೇನೆ. ಹಾಗೆ ಈ ಮಸಾಲೆಗೆ ನೀವು ಬೇಕಾದರೆ ಮಸಾಲೆ ರುಬ್ಬುವಾಗಲೇ ಈ ರೀತಿ ಗಟ್ಟಿ ಹಿಂಗನ್ನು ಹಾಕೊಳ್ಬೋದು. ಇಲ್ಲಾಂದರೆ ಅದು ಮಸಾಲೆ ಹಾಕಿ ನಾವು ಸಾಂಬಾರು ಯಾವಾಗ ಕುದಿ ಬರುತ್ತೆ ಕೊನೆಯಲ್ಲಿ, ಆವಾಗ ಇಂಗಿನ ನೀರನ್ನು ಹಾಕಿದರೆ ಆಗ ಕೂಡ ಚಂದ ಪರಿಮಳ ಬರ್ತದೆ. ಪುನಃ ಅದನ್ನು ಮಾಡಿ ಕಲಸಬೇಕಲ್ಲ, ನನಗೆ ಟೈಮ್ ಇಲ್ಲ ಇವತ್ತು ಸಹ, ಸಂಡೇ ಸಹ ನಾನು ಹೇಳಿದಲ್ಲ ಪುರ್ಸೊತೇ ಆಗೋದಿಲ್ಲ ಮಾರೆ, ಎಂತಾದರೂ ಉಂಟು. ಸುಜಾತಕ್ಕ ಈಗ ಬರ್ತಾರೆ ಹೇಳಿದ್ದಾರೆ, ಅವರು ಬರೋ ಒಳಗೆ ನಂದೊಂದು ಅಡುಗೆ ಆಗಬೇಕು ಅಂತೇಳಿ ಅಷ್ಟೇ. ಹಾಗೆ ಹಸಿ ಬೀನ್ಸ್ ಬೀಜವನ್ನು ಇಲ್ಲಿ ನೀರಲ್ಲಿ ಹಾಕಿಟ್ಟಿದ್ದಾನೆ. 2 ಸಲಕ್ಕಾಗತ್ತೆ ಅದರಲ್ಲಿ. ಒಂದು ದಿನ <coughs> ಸಾರು ಉಪ್ಕರಿ ಮಾಡೋಣ ಅಂತ, ಇಲ್ಲಾಂದರೆ ಮೊನ್ನೆ ಸುಮನ ಶೆಣೈ ಅವರು ಮಾಡಿರುವಂಥ ದಬ್ದಬಿ ಉಪ್ಕರಿ ಅಂತೇಳಿ ಒಂದು ನೋಡಿದೆ ನಾನು ರೀಲ್ಸ್ ಫೇಸ್ಬುಕ್ಕಲ್ಲಿ, ಹಾಗೆ ಅದನ್ನು ಮಾಡೋಣ ಅಂತೇಳಿ ಕೂಡ ಅಂದ್ಕೊಂಡಿದ್ದೇನೆ. ವೀಣಮಾಯಿ ಅವರ ರೆಸಿಪಿ ಅಂತೆ, ನೋಡೋಣ, ಅದೊಂದು ಮಾಡಿ ನೋಡಬೇಕು. ಹಾಗೆ ಇಲ್ಲಿ ದೊಡ್ಡಮ್ಮ ನೋಡಿ ಕಣಿಲೆ ಮೂರ್ಲಿಕ್ಕೆ ಕೂತಿದ್ದಾರೆ, ಕಣಿಲೆ ಕಟ್ ಮಾಡ್ತಾ ಇದ್ದಾರೆ. ಅವರಿಗೆ ಅದರ ಬಗ್ಗೆ, ಅದರಲ್ಲಿ ಅಂದರೆ 4 ವಿಧದ್ದು ತುಂಡು ಸಿಗುತ್ತೆ. ಅದಕ್ಕೆ 4 ಪಾರ್ಟಿಗೆ 4 ಹೆಸರಿದೆ ಬೇರೆ ಬೇರೆ. ದಂಡಾಯಿ ಹೇಳ್ತೇವೆ, ಕುಡ್ಕೋ ಹೇಳ್ತೇವೆ, ಅದೇ ರೀತಿ ಸೂ ಅಂತ ಇರುತ್ತೆ, ನೀಳಿ ಅಂತ ಆಗುತ್ತೆ. ಹಾಗೆ ಅದನ್ನೆಲ್ಲ ಅವ್ರ ಹತ್ರವೇ ಕೇಳುವ. ಮತ್ತು ಅವ್ರು ಹೇಳಿದರು ನಾನೊಂದೆರಡು ಕಣಿಲೆಯನ್ನು ಕಟ್ ಮಾಡಿ ತೋರಿಸಿ ಅದನ್ನೆಂತೆಲ್ಲ ಹೇಳ್ತೇನೆ, ಮತ್ತು ಉಳಿದದ್ದು ನೀನು ಕಟ್ ಮಾಡು ಅಂತ ಹೇಳಿದರು. ಹಾಗೆ ಅವರಿಗೆ ಕೂತಿದ್ದಾರೆ, ಬಟ್ ಅವರು ಕೊಂಕಣಿಯಲ್ಲೇ ಹೇಳ್ತಾ ಇದ್ದಾರೆ.
ದಂಡಾಯಿ ಮಳಾಶಿ.
ದಂಡಾಯಿ ಮಳೇರಿ.
ಮುಗಾಂಗ ಶೇಖನಿ ಪರ ಗಲ್ಚಾಕ.
ಇದಕ್ಕೆ ಎಲ್ಲ ದಂಡ ಹೇಳುದು. ಈ ರೀತಿ ಪೀಸ್ ಮಾಡಿ ನಾವು ಇದಕ್ಕೆ ಗಸಿಗೆಲ್ಲ ಹಾಕ್ತೇವೆ, ಸಾಂಬಾರಿಗೆಲ್ಲ ಮಸ್ತ್.
ಸೂ ಸೂ म्हणतात.
ಇದಕ್ಕೆ ಸೂವು.
ಇದು ಗುದ್ದಿ.
ಸಣ್ಣ
ಫ್ರೈ ಮಾಡ್ಲಿಕ್ಕೆ. ಅಲ್ಲ ಅಲ್ಲ, ಇದೇ ಗುದ್ದಿ ಫ್ರೈ.
ಹೌದು, ಅದೇ ಗುದ್ದಿ ಮಸಾಲೆ ಹಾಕಿ ಸಹ ಫ್ರೈ ಮಾಡ್ಬೋದಾ? ಓಕೆ.
ಮಾಡ್ಬೋದು, ಇದನ್ನು ಸಹ ಮಾಡ್ಬೋದು.
ಹೌದು.
ಇದನ್ನು ಸಹ ಮಾಡ್ಬೋದು. ಮತ್ತೆ
ಅಕ್ಕ ದಂಡಾಯಿ.
ಅಕ್ಕ ದಂಡಾಯಿ करूंक म्हणून हांव सपोर्ट केला ते तुका जाय जाल्यार तशें करून जाता. मिठा घालून दवरून पळय. दडाच्या दत्ता खंयच्याकय बरशी घालून ताणें परत जाता. सूड आसल्यार लायक तरनेच आसता न्हू.
वय.
ते कायली बाजूच्याक लाय जाता.
पूण हें अशी कुडको करून घालता, मागीर तुका जाय जाल्यार दंडाय करी येता. उटा पुरा करून घालची नाका तर रांदे येता कितें.
चार एसदश्चले ತಂತು ಸುವ್ವ ದಂಡಾಯಿ आणि ಕುಡ್ಕೋ आणि ನೀಳಿ ನೀಳಿ ಮಳೆ ತುದ್ದಿ ಎತ್ತೆ ಪೋಯ್ ಅಶೆ करून कडकनवा.
पोंय कोच्चानु हें पळय.
बाय.
हें आसा न्हू.
बाय.
हें कोच्चानु हांगा चूर तर मेळटा. तें कोच्चान जाल्यार ताका तें काडका पोंय. तें काडलें तर वापास कोच्चाका एक चूर नंतर एक चूर तर मेळटा, तें पोंय काडका. तशें पुरा लास्ट पोंय एक चूर चड मेळटा तेंची जालें न्हू. <laughs> तें जून जाल्यार तें कोच्चाचें न्ही, मागीर तें राबोवका हें पुरा तुका.
ಮಧ್ಯೆ ಮಧ್ಯೆ ಬೆಳೆದಿರ್ತದೆ ಅದು, ಆಗ ನಿಲ್ಲಿಸಬೇಕು, ಕಟ್ ಮಾಡ್ಲಿಕ್ಕಿಲ್ಲ.
हें पळय तुका जून जाल्यार.
ಗಂಟತ್ರ ಸ್ವಲ್ಪ ಗಂಟೊಮ್ಮೆ ತೆಗೆದ ಮೇಲೆ ಅಲ್ಲಿ ಸ್ವಲ್ಪ ಎಳತಿರ್ತದೆ, ಜೂನ್ ಜಲನಕ.
तशें ಮೊನ್ನೆ ಕೆಲವು ಜೂನ್ ದತ್ತಾರೆ, ಕೆಲವು ಏಕಕ್ಕೆ ನಮೂನೆ ಆಗ್ತದೆ
हे ಕುಡ್ಕೆಶಿಲ್ ಪೂರ ಮತ್ತೆ ಕಟ್ಟು ಕೊರಂಗಲ್ತ ದಂಡಾಯಿ ಒಟ್ಟ ಆನೆ ಯಾವ ಸಿಂತ.
हें हें
ಆಗಲೇ ಕಣಿಲೆ ಕಟ್ ಮಾಡಿ ಆಗಲೇ ಸಾಂಬಾರು ಮಾಡೋದು ಭಾಳ ಕಡಿಮೆ. ಅಂದರೆ ಒಂದು ದಿನ ಆದರೆ ಅದನ್ನು ನೀರಲ್ಲಿ ಹಾಕಿಡುವಂಥದ್ದು. ಆದರೆ ಮಗಳ ಒತ್ತಾಯಕ್ಕೆ ಅವಳಿಗೊಂದು ಕೀರ್ಲು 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 ಅಂತ ಅವಳು ಹೇಳ್ತಾ ಇರ್ತಾಳೆ. ಹಾಗೆ ಹಸಿ ಬೀನ್ಸ್ ಬೀಜ ಮತ್ತು ಕೀರ್ಲು ಈ ಕಣಿಲೆ ಹಾಕಿ ನಾನು 4 ವಿಸಿಲ್ ಉಪ್ಪು ಹಾಕದೆ ಇಲ್ಲಿ ಕೂಗಿಸಿಕೊಂಡಿದ್ದೇನೆ. ಉಪ್ಪು ಹಾಕ್ಬೋದಿತ್ತು, ಹಸಿ ಬೀಜ ಅಲ್ಲ, ಆದರೂ ಉಪ್ಪನ್ನು ಇವಾಗ ನೋಡಿ ಒಂದು ಪಾತ್ರೆಗೆ ಇದನ್ನು ಶಿಫ್ಟ್ ಮಾಡಿ ಇಲ್ಲಿ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಆಮೇಲೆ ಇದನ್ನು ಇಲ್ಲಿ ಕುದಿಸಿಕೊಳ್ತೇನೆ. ಒಂದು ಕುದಿ ಬಂದ ಮೇಲೆ ನಾವು ಮಾಡಿರುವಂಥ ಮಸಾಲೆ ಇದೆಯಲ್ವ, ಹುರಿದಂಥ ಬ್ಯಾಡಗಿ ಮೆಣಸು, ಊರಮೆಣಸು, ಅರಶಿನ, ಇಂಗು ಮತ್ತು ಕಾಯಿ ತುರಿ, ಹುಣಸೆ ಹುಳಿ ಇದಿಷ್ಟನ್ನು ಹಾಕಿ ಮಾಡಿರುವಂಥ ನುಣ್ಣಗಿನ ಮಸಾಲೆ ಮಾತ್ರ ಅದನ್ನು ಹಾಕಿ ಚಂದ ಈ ರೀತಿ ದಪ್ಪ, ತುಂಬ ದಪ್ಪ ಸಹ ಅಲ್ಲ, ಕನ್ಸಿಸ್ಟೆನ್ಸಿ ತುಂಬ ತೆಳ್ಳಗೆ ಸಹ ಅಲ್ಲ, ಈ ಹದದಲ್ಲಿದ್ದ ಮೇಲೆ ಇಲ್ಲಿ ಒಂದು ಕೊನೆಯಲ್ಲಿ ಕುದಿ ಬರ್ತದಲ್ಲ, ಕೊನೆಯಲ್ಲಿ ಕುದಿ ಬಂದ ಮೇಲೆ ಇದಕ್ಕೊಂದು ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿದರೆ ಹಸಿ ಬೀನ್ಸ್ ಬೀಜದ ಬೆಂದಿ ಈ ಕಣಿಲೆ ಹಾಕಿ ರೆಡಿ ಆಗುತ್ತೆ.
ತನಕ ಬಂದಿದ್ದಾರೆ. ನಾನು ಮತ್ತೆ ಅವರಿಗೆ ಸೇವದೇರೆ ತೆಗಿಲಿಕ್ಕೆ ಹೋಗ್ತಾ ಇದ್ದೇವೆ. ಒಂದು ರಾಶಿ ಆಗಿದೆ ಅಂತ ಹೇಳಿದ್ದಾರೆ ಅವರು, ಒಂದು ಕಡೆ ಉಂಟಂತೆ. ಹಾಗೆ ತಂದರೆ ಸ್ವಲ್ಪ ನಮಗೆ ಹೋಟ್ಲಿಗೆ ಸಹ ಆಗ್ತದಲ್ಲ. ಬನ್ನಿ ಹೋಗುವ ಅಲ್ಲ ಹಾಗಾದ್ರೆ. ಹಾಂ ಜಾಯ್ತ ಅಮ್ಮೆ ಪತ್ರಡೆ ಪಾನಾಡು ಬತ್ತಾತಿ. ಹಾಂ.